ರಿಲಯನ್ಸ್ ಪವರ್ ಬೆಂಕಿಯಲ್ಲಿದೆ. ಷೇರು ಬೆಲೆ ಹತ್ತು ವರ್ಷಗಳ ಗರಿಷ್ಠ ಮಟ್ಟವಾದ ಎಪ್ಪತ್ತೊಂದು ರೂಪಾಯಿ ಮೂವತ್ತೈದು ಪೈಸೆಯನ್ನು ತಲುಪಿದೆ. ಒಂದು ತಿಂಗಳಲ್ಲಿ ಶೇಕಡಾ ಎಂಬತ್ತೈದರಷ್ಟು ಏರಿಕೆಯಾಗಿದೆ. ಮಂಗಳವಾರವೊಂದರಲ್ಲೇ ಅದು ಹನ್ನೊಂದು ಪ್ರತಿಶತದಷ್ಟು ಏರಿಕೆಯಾಯಿತು. ಬೃಹತ್ ಪ್ರಮಾಣದಲ್ಲಿ ಇನ್ನೂರ ಅರವತ್ತಾರು ದಶಲಕ್ಷಕ್ಕೂ ಹೆಚ್ಚು ಷೇರುಗಳು ವಹಿವಾಟು ನಡೆಸಿದವು. ಎರಡು ಸಾವಿರದ ಹದಿನಾಲ್ಕು ನಂತರದ ಅತ್ಯುನ್ನತ ಮಟ್ಟ ಈಗ ಆಗಿದ್ದು, ಹೂಡಿಕೆದಾರರು ಇದನ್ನು ಗಮನಿಸುತ್ತಿದ್ದಾರೆ. ರಿಲಯನ್ಸ್ ಪವರ್ನ ಸುಮಾರು ಐವತ್ತು ಪ್ರತಿಶತವು ಚಿಲ್ಲರೆ ಹೂಡಿಕೆದಾರರ ಒಡೆತನದಲ್ಲಿದೆ. ಎಲ್ಐಸಿ ಮತ್ತು ವಿಎಫ್ಎಸ್ಐ ಹೋಲ್ಡಿಂಗ್ಸ್ನಂತಹ ದೊಡ್ಡ ಹೂಡಿಕೆದಾರರು ಸಹ ಪಾಲನ್ನು ಹೊಂದಿದ್ದಾರೆ. ಈ ರ್ಯಾಲಿಗೆ ಪ್ರೇರಣೆ ಏನು? ನೂರ ಇಪ್ಪತ್ತು ವರ್ಷದ ವ್ಯಕ್ತಿ.
ನಾಲ್ಕು ನಲ್ಲಿ ಒಂದು ಹಂಡ್ರೆಡ್ ಇಪ್ಪತ್ತಾರು ರೂಪೀಸ್ ಕೋಟಿ ಲಾಭ, ಕಳೆದ ವರ್ಷ ಮುನ್ನೂರ ತೊಂಬತ್ತೇಳು ರೂಪೀಸ್ ಕೋಟಿ ನಷ್ಟದಿಂದ ಬದಲಾವಣೆ. ಸಾಲ-ಬಂಡವಾಳ ಅನುಪಾತ ಈಗ ಕೇವಲ ಶೂನ್ಯ ಎಂಬತ್ತೆಂಟು ಒಂದು, ಇಂಡಸ್ಟ್ರಿಯಲ್ಲಿ ಅತ್ಯುತ್ತಮಗಳಲ್ಲಿ ಒಂದು. ಹತ್ತು ಸಾವಿರ ರೂಪೀಸ್ ಕೋಟಿ ಮೊತ್ತದ ಸೂರ್ಯಶಕ್ತಿ ಮತ್ತು ಬ್ಯಾಟರಿ ಪವರ್ ಯೋಜನೆಗೆ ಸೆಸ್ಐ ಜತೆ ಒಪ್ಪಂದ. SJVN ನಿಂದ ಮುನ್ನೂರ ಐವತ್ತು ಮೆಗಾವಾಟ್ ಸೌರ, ಒಂದು ಹಂಡ್ರೆಡ್ ಎಪ್ಪತ್ತೈದು ಮೆಗಾವಾಟ್ ಬ್ಯಾಟರಿ ಯೋಜನೆಯ ಲಾಭ. ಭಾರತದಲ್ಲಿ ಎನರ್ಜಿ ಟ್ರಾನ್ಸಿಷನ್ ಹಾಗೂ ಕೋಲ್ ಪವರ್ ಎರಡರ ಮೇಲೂ ಒತ್ತಡವಿರುವಾಗ ರಿಲಯನ್ಸ್ ಪವರ್ಗೆ ಭವಿಷ್ಯವಿದೆ. ಇನ್ನು ಮುಂದೆ ಏನಾಗಲಿದೆ? ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ.